ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
ಅಂಗವಿಕಲಚೇತನರ ಬೇಡಿಕೆಗಳು ಈಡೇರಿಸುವಂತೆ ಬೆಂಗಳೂರು ಫ್ರೀಡಂ ಪಾರ್ಕ್ನವರೆಗೆ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ. ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಕರ್ನಾಟಕ ಅಂಗವಿಕಲ ರಾಜ್ಯ ಒಕ್ಕೂಟದ ವತಿಯಿಂದ ಬಸವನ ಬಾಗೇವಾಡಿ ತಾಲೂಕು ಅಧ್ಯಕ್ಷರಾದ ನಾಗು ಕರ್ಭಟ್ನಾಳ್ ಅವರು ಮಾಧ್ಯಮ ಗೋಷ್ಠಿ ನಡೆಸಿ ಮಾತನಾಡಿದರು. ಬಸವನ ಬಾಗೇವಾಡಿ ತಾಲೂಕು ಘಟಕದ ಅಂಗವಿಕಲರ ಮಾರ್ಗದರ್ಶಕರಾದ ಮಲ್ಲಿಕಾರ್ಜುನ್ ಬಿರಾದಾರ್ ಅವರು ಮಾತನಾಡಿ, ಹಲವಾರು ವರ್ಷಗಳಿಂದ ನಮ್ಮ ಬೇಡಿಕೆಗಳು ಮರೆಮಾಚಿಕೆಯಾಗಿವೆ. ಸಿದ್ದರಾಮಯ್ಯ ಸರ್ಕಾರ ಬಜೆಟ್ ಮಂಡನೆ ಮಾಡಿದ್ರು, ಆದರೆ ನಮಗೆ ಯಾವುದೇ ರೀತಿಯ ಅನುದಾನ ಇಟ್ಟಿರುವುದಿಲ್ಲ. ಹಾಗಾಗಿ ನಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಮೂಡಿಸುವ ಸಲುವಾಗಿ ಬೆಂಗಳೂರಿನಲ್ಲಿರುವ ಫ್ರೀಡಂ ಪಾರ್ಕ್ವರೆಗೆ ಬಸವನಾಡಿನಿಂದ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ ಎಂದರು.
ಇಂದು ಬಸವನ ಬಾಗೇವಾಡಿ ತಾಲೂಕಾ ಕರ್ನಾಟಕ ಅಂಗವಿಕಲ ರಾಜ್ಯ ಒಕ್ಕೂಟದ ವತಿಯಿಂದ ಇವತ್ತು ನಾವು ಪ್ರೆಸ್ ಮೀಟಿಂಗ್ ಮಾಡ್ತಾ ಇದ್ದೀವಿ ಸರ್. ಏನಪ್ಪಾ ಅಂತಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ಬಜೆಟ್ ಮಂಡನೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ವಿಕಲಚೇತನ ಯಾವುದೇ ಯೋಜನೆಗಳನ್ನು ಜಾರಿ ಮಾಡಿಲ್ಲ ಮತ್ತು ನಾವು ಬದುಕಬೇಕಾಗಿತ್ತು ಅಂತ ಬದುಕುವಂಥ ಯೋಜನೆಗಳನ್ನ ನಾವು ಇಟ್ಕೊಂಡು ನಿರೀಕ್ಷೆ ಇಟ್ಟಿದ್ದೀವಿ. ಈ ಸಲ ಬಜೆಟ್ನಲ್ಲಿ ಸರ್ಕಾರ ನಮ್ಗೆ ಏನಾದರೂ ಒಂದು ವಿಶೇಷ ಯೋಜನೆ ಮಾಡ್ಬೋದು, ಹೊಸ ಖುಷಿ ತರುವಂಥ ಯೋಜನೆ ಮಾಡಬಾರು ಉದ್ದೇಶ ಮಾಡಿದ್ದೀವಿ. ಆದರೆ ಇವತ್ತು ಅವ್ರು ಏನೂ ಮಾಡಿಲ್ಲ. ಇವತ್ತು ಏನಾಗಿದೆ ಅಂದರೆ ಸರ್ಕಾರ ಏನು ಮಾಡ್ತಾ ಇದೆ, ನಮ್ಮ ವಿಕಲಚೇತನ ಅನುಕಂಪ ಅನುಕಂಪ ಆಟ ಕೊಡ್ತಾ ಇದೆ. ಅನುಕಂಪ ಬೇಡ ಸರ್, ನಮಗೆ ಸರ್ಕಾರ ಅವಕಾಶ ಕೊಡಬೇಕು, ನಾವು ಕೂಡ ಎಲ್ಲ ಬದುಕಿಗೆ ಇದೆ. ಅದಕ್ಕೆ ನಾವು ಇವತ್ತು ಬಸವನ ಬಾಗೇವಾಡಿಯಿಂದ ಬೆಂಗಳೂರು ಚಲೋ ಮಾಡ್ತಾ ಇದ್ದೀವಿ. ವಿವಿಧ ಬೇಡಿಕೆ ಇರುತ್ತು. ಏನಾಗೈತಪ್ಪ ಅಂತಂದ್ರೆ ನಮ್ಮ ವಿಕಲಚೇತನ ಗೋಳು ಕೇಳೋರು ಯಾರು ಅಂತ ಪರಿಸ್ಥಿತಿ ಬಂದಿದೆ. ಇವತ್ತು ನಾವು ಏನಾಗಿದೆಪ್ಪ ಅಂತಂದ್ರೆ ಭಾಳ ಆತ್ಮಹತ್ಯೆ ಮಾಡ್ಕೊಳ್ಳೋ ಸಂದರ್ಭ ಇದು. ಯಾಕಂದ್ರೆ ಇವತ್ತು ಎಂಟುನೂರು ಹದಿನಾಲ್ಕು ರೂಪಾಯಿ ಪಗಾರದಲ್ಲಿ ನಾವು ಬದುಕೋದು ಕಷ್ಟ ಆಗಿದೆ. ಅದು ಕೂಡ ಹೆಚ್ಚಿಗೆ ಆಗಿಲ್ಲ. ಸಾಕಷ್ಟು ಯೋಜನೆಗಳು ಯಾವ ನಮ್ಮ ಅಧಿವೇಶನದಲ್ಲಿ ಆಗಿಲ್ಲ ಸರ್. ಅದಕ್ಕೆ ಇವತ್ತು ನಮ್ಗೆ ಏನಾಗಿದೆಪ್ಪ ಅಂತಂದ್ರೆ ನಾವು ಬದುಕುವುದಕ್ಕಿಂತ ವಿಷ ಕೂಡ ಸಾಯಬೇಕು. ನಾವು ನಮ್ಮ ರಾಜ್ಯದ ಎಲ್ಲ ವಿಕಲಚೇತನರು ಬದುಕೋದಕ್ಕಿಂತ ವಿಷ ಕೂಡ ಸಾಯುವಂಥ ಪರಿಸ್ಥಿತಿ ಇವತ್ತು ಬಂದು ಒದಗಿದೆ. ಯಾಕಂದ್ರೆ ಯಾವುದೇ ಯೋಜನೆಗಳು ಜಾರಿ ಆಗಿಲ್ಲ ವಿಧಾನಸೌಧದಲ್ಲಿ. ಅದಕ್ಕೆ ಆ ವಿಜಯ ವಿಷಯನ ಕುರಿತು ವಿವಿಧ ಬೇಡಿಕೆ ಕುರಿತು ಇವತ್ತು ಸರ್ಕಾರಕ್ಕೆ ನಮ್ಮ ಇಲಾಖೆ ಸಚಿವರಂತ ಸಭೆ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಆಗಿರ್ಬೋದು, ಗೌರವಾನ್ವಿತ ಸಚಿವರಾಗಿರ್ಬೋದು, ಶಾಸಕರಾಗಿರ್ಬೋದು, ಡಿ ಸಿ ತಹಶೀಲ್ದಾರ್ ಎಲ್ಲರಿಗೂ ಮನವಿ ಕೊಟ್ಟೆ ಸರ್. ಮನವಿ ಕೊಟ್ಟು ಬೇಸತ್ತು ಇವತ್ತು ನಾವು ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಸಂದರ್ಭ ಬಂದದ್ದು. ಇವತ್ತು ಇವತ್ತು ನಾವು ಇವತ್ತು ಬಸವಣ್ಣ ಬಾಗಿ ಜಗಜ್ಯೋತಿ ಬಸವಣ್ಣವರ ಭಾವಚಿತ್ರಕ್ಕೆ ಭಾವಪೂಜೆ ಪೂಜೆ ಮಾಡಿ ಬಸವಣ್ಣವರ ದೇವಸ್ಥಾನದಿಂದ ಬೆಂಗಳೂರು ಚಲೋ ಮಾಡ್ತಾ ಇದ್ದೀವಿ. ಬೆಂಗಳೂರು ಫ್ರೀಡಂ ಪಾರ್ಕಿಗೆ ಹೋಗಿ, ಯಾಕಂದ್ರೆ ನಮ್ಮ ಹೋದ್ರೆ ಆ ಕಡೆ ಹೋಗ್ಬೇಕು, ಬಂದ್ರೆ ಬರಬೇಕು, ಸತ್ರ ಅಲ್ಲೇ ಸಾಯ್ಲಕ್ಕೆ ನಮಗೆ. ಇವತ್ತು ನಮ್ಮ ಮನ್ಯಾಗ ಏನಾಗಿದೆಪ್ಪ ಅಂತಂದ್ರೆ ನಾವು ಬದುಕಬೇಕು ಬೇಡಬೇಕು ಅನ್ನೋದು ನಮ್ಮ ಇದ್ರಿಗೆ ಅಟ್ಟೆ ಏನು ಮಾಡ್ತಾರೆ, ಒಂದು ಯಾವುದೋ ಒಂದು ನಮ್ಮ ತಾಯಿ ತಂದೆ ತಾಯಂದ್ರು ಊಟ ಕೊಡ್ತಾರೆ ಸರ್, ಬೇಕು ಬೇಡ ಊಟ ಕೊಡ್ತಾರೆ. ಯಾಕಂದ್ರೆ ಬದ ಅಂಗವಿಕಲ ನಾನು ಹುಟ್ಟ್ಯಾನ ಏನು ಮಾಡಲಿ ಅನ್ನೋ ನಮ್ಮ ಹಡದ ಕಿಚ್ಚಿಗೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಒಂದು ರೊಟ್ಟಿ ಕೊಡ್ತಾರೆ. ಅನ್ನೋ ಊಟ ಮಾಡಿ ನಮ್ಮ ಬದುಕುವಂಥ ಪರಿಸ್ಥಿತಿ ಆಗ್ಯದ. ಅದಕ್ಕೆ ದಯವಿಟ್ಟು ಸರ್ಕಾರ ನಾಳೆ ನಾವು ಫ್ರೀಡಂ ಪಾರ್ಕಿಗೆ ಬಂದು ಸತ್ರ ಅಲ್ಲೇ ಸಾಯ್ತೀವಿ, ನಾವು ಬದುಕಬೇಕಂತ ಆಸೆ ಇಲ್ಲ. ಹಿಂದೆ ಹುಟ್ಟುವಂಥ ಅಂಗವಿಕಲರಿಗೆ ಒಳ್ಳೇದಾಗಲಿ. ನಾವು ಇವತ್ತು ನಮ್ಗೆ ಇವತ್ತು ಸತ್ತೇವಿ, ಮುಂದೆ ಹುಟ್ಟುವಂಥ ಅಂಗವಿಕಲರಿಗೆ ಒಳ್ಳೇದಾಗಲಿ ಉದ್ದೇಶದಿಂದ ಬೆಂಗಳೂರು ಚಲೋ ಬಸವಣ್ಣ ಬಾಗಿ ಜಗಜ್ಯೋತಿ ಬಸವಣ್ಣವ್ರ ಪಾದ ಪೂಜೆ ಮಾಡಿ ಫ್ರೀಡಂ ಪಾರ್ಕಿಗೆ ಹೊರತಾ ಇದ್ದೀವಿ ಸರ್. ಅದಕ್ಕೆ ಮುಂದಿನ ದಿನಗಳಲ್ಲಿ ನಮಗೆ ಅವಕಾಶ ಮಾಡಬೇಕು, ವಿಧಾನಸೌಧದಲ್ಲಿ ನಮ್ಗೆ ಕೊಡ್ಬೇಕಂತೇಳಿ ಹೊಂಟ ಇದ್ದೀವಿ ಸರ್. ನಾವು ಡೇಟ್ ಸರ್ ಬುಧವಾರ ದಿವಸ ಸರ್ ಹತ್ತೊಂಬ ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ವಾರ ಬುಧವಾರ ದಿವಸ ನಾವು ಹೊರಟ ಹೋಗ್ತಾ ಇದ್ದೀವಿ ಸರ್.
ಡೇಟ್ ಡೇಟ್
ಸುಮಾರು ಐವತ್ತರಿಂದ ಅರವತ್ತು ವಿಕಲಚೇತನ ಬೈಕ್ ಮುಖಾಂತರ ಹೋಗ್ತಾ ಇದ್ದೀವಿ ಸರ್. ಐವತ್ತರಿಂದ ಅರವತ್ತು ವಿಕಲಚೇತನ ಬೈಕ್ ಮುಖಾಂತರ ನಾವು ಹೋಗ್ತಾ ಇದ್ದೀವಿ ಸರ್ ಇವತ್ತು.
ನಿಮ್ಮ ಹೆಸರು?
ನಮ್ಮ ಹೆಸರು ಮಲ್ಲಿಕಾರ್ಜುನ್ ಬಿರಾದರ್, ಬಸವನ ಬಾಗೇವಾಡಿ ಅಂಗವಿಕಲರ ಮಾರ್ಗದರ್ಶಕ.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು ಎ ಟು ಝಡ್ ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ ಎರಡು ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number double nine seven two one eight three eight four one. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.